ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಇಂದು ನಾವು ಒಂದು ಕವಿತೆಯ ಓದನ್ನು ನಿಮ್ಮೆದುರು ಪ್ರಸ್ತುತಪಡಿಸಲಿದ್ದೇವೆ. ಆತ್ಮೀಯರೇ, ನಮ್ಮ ಜೀವನ ಒಂದು ಮಹಾಪ್ರಯಾಣ. ಈ ಯಾನವನ್ನು ಜೀವಂತಗೊಳಿಸುತ್ತಾ ಅಥವಾ ಪುನರುಜ್ಜೀವನಗೊಳಿಸುತ್ತಾ ಸಾಗುವ ಶ್ರೇಷ್ಠ ಚಿಂತನವನ್ನು ಈ ಕವಿತೆ ತನ್ನ ಪ್ರತಿಯೊಂದು ಸಾಲಿನಲ್ಲೂ ನಮಗೆ ತಿಳಿಸುತ್ತಾ ಹೋಗುತ್ತದೆ. ನಾಳೆ ಎಂಬ ಸಾಗರದೆಡೆಗಿನ ಗುರಿಯೆಡೆಗೆ ನಮ್ಮ ಅನುದಿನದ ಪಯಣದ ಹರಿವು ಸದಾ ಜೀವಂತವಾಗಿರಬೇಕು ಎನ್ನುವುದೇ ಈ ಕವಿತೆಯ ಸಾರ. ಬನ್ನಿ ಕವಿತೆಯನ್ನು ಆಲಿಸೋಣ. ಕವಿತೆ ಸಂಜೀವಯಾನ. ರಚನೆ ಎಸ್ ಪಿ ಮಹದೇವ ಹೇರಂಬ, ಗ್ರಂಥಪಾಲಕರು, ಎಂಇಎಸ್ ಕಾಲೇಜು, ಮಲ್ಲೇಶ್ವರಂ, ಬೆಂಗಳೂರು. ವಾಚನ ಪದ್ಮವೇಣಿ. ಸಂಜೀವಯಾನ. ಭಾವ ಬೆಳಕಾಗಿ ಹೊರಹೊಮ್ಮಲು ಜೀವದ ಬದುಕಿಗೆ ಎದೆಯೊಳಗಿನ ನೋವೇ ಸಾಕು. ನಗುವನು ಸಿಂಗರಿಸಲು, ಮನದಂಗಳದ ಹೂಗಿಡಕ್ಕೆ ನೀರೆರೆಯಲು ನೆನಪುಗಳು ಇರಬೇಕು. ಆಸೆ ಕಂಗಳಿಗೆ ಕನಸುಗಳೇ ಕಾವಲು, ಸಾಧನೆಯ ಕೈಗಳಿಗೆ ಆಸರೆಯ ನೀಡಲು ಸ್ಫೂರ್ತಿಯ ಸೆಲೆಯೊಂದು ಬೇಕು. ಬದುಕು ಬಲಗೊಳ್ಳಲು ಹೆಜ್ಜೆ ಗುರುತುಗಳಿರಬೇಕು. ಸದಾ ಹಸಿರಾಗಿ ಭರವಸೆಯು ಸಾಕಾರಗೊಳ್ಳಲು ಹರಿಸಬೇಕು ಹೊಸ ಬೆಳಕು. ನೊಂದ ಮನಸ್ಸು ಕೊಂದ ಕನಸು ಮತ್ತೆ ಚಿಗುರೊಡೆದು ಗುರಿಯೆಡೆಗೆ ಸಾಗಲು ಒಡಲೊಳಗಿನ ಕಿಡಿಯೊಂದು ಸೋಕಬೇಕು. ಸಾಧ್ಯವಾದಷ್ಟು ಸಾಧಿಸುತ್ತಾ ಬಾಳಿನ ದಾರಿ ಸವೆಸಿ ನಮ್ಮತನವ ಉಳಿಸುತ್ತಾ ಸಾಗುತ್ತಿರಬೇಕು. ನಾವು ನೀವು ಎಲ್ಲರೂ ನಾಳೆ ಎಂಬ ಸಾಗರದೆಡೆಗೆ ಅನುದಿನದ ಪಯಣಕ್ಕೆ ಸಂಜೀವಯಾನ. ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.